ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಶ್ರೀ ಲಕ್ಷ್ಮೀ ಹಯಗ್ರೀವ ಶ್ಲೋಕ, ಅದರ ಜೊತೆಗೆ ಮಕ್ಕಳ ಒಂದು ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಶಕ್ತಿಯುತವಾದ ಒಂದು ಹಯಗ್ರೀವ ಗಾಯತ್ರಿ ಮಂತ್ರದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಯಗ್ರೀವ ಅಂತಂದ್ರೇ ವಿಷ್ಣು ದೇವರ ಒಂದು ಅವತಾರ. ಇದು ಹಯಗ್ರೀವ ಅಂತ ಹೆಸರೇ ಸೂಚಿಸುವಂತೆ ಮನುಷ್ಯನ ದೇಹ ಇರುತ್ತೆ, ಆದರೆ ಕುದುರೆಯ ಒಂದು ಮುಖವನ್ನು ಹೊಂದಿರುವಂತಹ ಈ ಒಂದು ಹಯಗ್ರೀವ ದೇವರನ್ನು ಪುರಾಣಗಳ ಪ್ರಕಾರ ಸೃಷ್ಟಿಯ ಒಂದು ಪ್ರಾರಂಭದಲ್ಲಿ ಬ್ರಹ್ಮದೇವರಿಂದ ಮಧು ಮತ್ತು ಕೈಟವರೆಂಬ ರಾಕ್ಷಸರು ಏನು ಮಾಡಿರ್ತಾರೆ ಅಂತಂದರೆ ಆ ಒಂದು ವೇದಗಳನ್ನು, ವೇದದ ಪುಸ್ತಕಗಳನ್ನು ಕದ್ದಿರ್ತಾರೆ. ಆ ಒಂದು ಪುಸ್ತಕಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ವಿಷ್ಣು ದೇವರು ಈ ಒಂದು ಹಯಗ್ರೀವರ ದೇವರ ಒಂದು ಅವತಾರವನ್ನು ತಾಳಿರ್ತಾರೆ. ಹಾಗಾಗಿ ಜ್ಞಾನ, ವೇದ ಅಂತಂದರೆ ಜ್ಞಾನದ ಒಂದು ಸಂಕೇತ ಅಲ್ವಾ. ಹಾಗಾಗಿ ಜ್ಞಾನದ ವಿದ್ಯೆಯ ಒಂದು ಸಂಕೇತವಾಗಿ ಹಯಗ್ರೀವರನ್ನು ನಾವು ಸ್ಮರಿಸೋದ್ರಿಂದ ನಮ್ಮ ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಪ್ರಗತಿಯನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಸರಸ್ವತಿಯ ಗುರು ಅಂತಂದು ಕೂಡ ಈ ಒಂದು ಹಯಗ್ರೀವ ದೇವರನ್ನು ಕರೀತಾರೆ. ಹಾಗಾಗಿ ಈ ಒಂದು ಹಯಗ್ರೀವ ದೇವರು ಶ್ಲೋಕಗಳನ್ನಾಗಿರ್ಬೋದು, ಮಂತ್ರಗಳನ್ನಾಗಿರ್ಬೋದು ಮಕ್ಕಳ ಒಂದು ಕಡೆಯಿಂದ ಹೇಳಿಸೋದ್ರಿಂದನೂ ಕೂಡ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಪ್ರಗತಿ ಆಗುತ್ತೆ. ಹಾಗಾಗಿ ಈ ಒಂದು ಹಯಗ್ರೀವ ಶ್ರೀ ಲಕ್ಷ್ಮೀ ಹಯಗ್ರೀವ ಶ್ಲೋಕ, ಶ್ರೀ ಲಕ್ಷ್ಮೀ ಹಯಗ್ರೀವ ಶ್ಲೋಕದಲ್ಲಿ ಇವು ಪ್ರಮುಖವಾದ ಒಂದು ಪ್ರಥಮವಾಗಿರುವಂಥ ಸಾಲುಗಳು. ಈ ಒಂದು ಶ್ಲೋಕ ಇಪ್ಪತ್ತ್ಮೂರು ಸ್ಟಾಂಜ ಬರುತ್ತೆ, ಅದರಲ್ಲಿ ಇದು ಪ್ರಥಮವಾಗಿರೋದು. ಜ್ಞಾನಾನಂದಮಯ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮಹೇ. ಈ ಒಂದು ಶ್ಲೋಕವನ್ನು ನಾವು ಪ್ರತಿನಿತ್ಯನೂ ಹೇಳ್ಬೋದು, ಇಲ್ಲವೇ ಪ್ರತಿಯೊಂದು ಗುರುವಾರನ ದಿವಸ ಮಕ್ಕಳ ಒಂದು ಕಡೆಯಿಂದ ಮುಂಜಾನೆ ಅಥವಾ ಸಾಯಂಕಾಲ ಈ ಒಂದು ಶ್ಲೋಕವನ್ನು ನಿಮಗೆ ಸಾಧ್ಯವಾದಷ್ಟು ಸಾರಿ, ಅಂದರೆ ಒಂದು ಸಾರಿ ಆಗಿರ್ಬೋದು ಅಥವಾ ನೂರ ಎಂಟು ಸಾರಿ ಪಠಿಸೋದ್ರಿಂದ ಉತ್ತಮವಾದ ಒಂದು ಫಲಗಳು ಸಿಗುತ್ತವೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಇನ್ನೊಂದು ಹಯಗ್ರೀವ ಗಾಯತ್ರಿ ಮಂತ್ರ. ಈ ಒಂದು ಮಂತ್ರ ಬಹಳ ಸರಳವಾಗಿರೋದ್ರಿಂದ ಇದನ್ನು ಕೂಡ ಮಕ್ಕಳ ಒಂದು ಕಡೆಯಿಂದ ಹೇಳಿಸ್ಬೋದು. ಆ ಒಂದು ಹಯಗ್ರೀವ ಗಾಯತ್ರಿ ಮಂತ್ರ. ಜ್ಞಾನಾನಂದಮಯ ವಿದ್ಮಹಿ ವಾಗೀಶ್ವರಾಯ ಧೀಮಹಿ ತನ್ನೋ ಹಯಗ್ರೀವ ಪ್ರಚೋದಯಾತ್. ಈ ರೀತಿಯಾಗಿ ಪ್ರತಿನಿತ್ಯನೂ ಕೂಡ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ವಿದ್ಯೆಯಲ್ಲಿ ಅಭ್ಯಾಸ ಮಾಡುವ ಕಡೆಗೆ ಹೆಚ್ಚು ಗಮನ ಹರಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಓದುವ ಕಡೆಗೆ ಮಕ್ಕಳನ್ನು ಸೆಳೆಯುವಂಥ ಒಂದು ಕೆಲಸ ಈ ಒಂದು ಮಂತ್ರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೆ ಈ ಒಂದು ಮಂತ್ರವನ್ನು ಕೂಡ ಮಕ್ಕಳ ಕಡೆಯಿಂದ ತಪ್ಪದೇ ಪಠಿಸಿ, ಒಳ್ಳೆಯದಾಗಲಿ.